ನಿಮಗೆ ಈ ಪೇನ್ ಕಿಲ್ಲರ್ಸ್ ಅಂದ್ರೆ ಎಲ್ಲರಿಗೂ ನೋವು ಇದ್ದೇ ಇರುತ್ತೆ. ದಯವಿಟ್ಟು ಈ ಪೇನ್ ಕಿಲ್ಲರ್ಸ್ ಅನ್ನೋದನ್ನ ತಗೋಬೇಡಿ. ಅದು ನಿಮ್ಗೆ ಇವತ್ತು ನಿಮ್ಮ ಒಂದು ಪೇನ್ ನ ಕಿಲ್ ಮಾಡ್ಬೋದು, ಅಂದ್ರೆ ಸಾಯಿಸ್ಬೋದು, ಆದ್ರೆ ನಾಳೆ ನಿಮ್ ಜೀವನನೇ ಸಾಯಿಸ್ಬಿಡುತ್ತೆ. ಸೊ ಅಂತ ಪೇನ್ ಕಿಲ್ಲರ್ಸ್ ನ ದಯವಿಟ್ಟು ಜಾಸ್ತಿ ತಗೊಳಕ್ ಹೋಗ್ಬೇಡಿ. ಅರ್ಥ ಆಯ್ತಾ? ಎಲ್ಲರೂ ಹೇಳಿ, ಅರ್ಥ ಆಯ್ತಾ?
ಅರ್ಥ ಆಯ್ತು, ಅರ್ಥ ಆಯ್ತು.
ಈಗ ಏನ್ ಗೊತ್ತಾ, ಇಷ್ಟ ಆಗಿರೋದಷ್ಟೇ ಆಯ್ತಾ.
ಎಲ್ಲ ಗೊತ್ತಾಗುತ್ತೆ ಸರ್ಜನ್ ಅವನು.
ಇದ್ರ ಮೇಲೆ ನಾವೇನಾದ್ರೂ ಮಾಡಿದ್ರೆ ಅದು ಫೇಲ್ಯೂರ್, ಅರ್ಥ ಆಯ್ತಾ? ಇದಕ್ಕೇನೋ ಒಂಚೂರು ಕೈ ಇಟ್ರು ಅದು ಏನೂ ಇಲ್ಲ, ವೇಸ್ಟ್.
ನಾನು ಅದಕ್ಕೆ ಅವ್ರಿಗೆ ಏನು ಸಜೆಷನ್ ಹೇಳ್ತಾ ಇದ್ದೀನಿ, ಡಾಕ್ಟರ್ ಸಜೆಷನ್ ತಗೊಂಡು ಕಾಲ್ ತೆಗೆದ್ಬಿಡಪ್ಪ, ಪ್ಲಾಸ್ಟಿಕ್ ಕಾಲ್ ಕೊಡಿಸ್ತೀನಿ.
ಹ್ಮ್
ಅವೆಲ್ಲ ಎಂತೆಂಥ ಟೆಕ್ನಾಲಜಿ ಬಂದಿದೆ.
ಇಲ್ಲ ಅಲ್ಲ, ಅದು ಬೇಕಾಗಿಲ್ಲ.
ಹಾಂ
ನೀವೆಲ್ಲ ಅದೆಲ್ಲ ಮಾಡಿಸೋ ಅವಶ್ಯಕತೆ ಇಲ್ಲ. ಇದಕ್ಕೆ ಇನ್ನೊಂದು ಕೈಗೆ ಒಂದು ದೊಣ್ಣೆ ಕೊಡಿ ಸಾಕು,
ಹಾಂ
ಹಾ, ಕೈಗೆ ಹಾಕೊಳಕ್ ಬರುತ್ತೆ ಹಿಂಗದು.
ಸಾಕು, ಇನ್ನೇನು ಬೇಡ.
ಆಗಲ್ಲ ಸರ್, ಊರಕ್ಕಾಗಲ್ಲ, ಮೂಳೆ ಇಲ್ಲೆಲ್ಲ ಒಂದು ಒತ್ತುತ್ತಂತೆ.
ಅಲ್ಲ ಸರ್, ಹೌದು, ಹಂಡ್ರೆಡ್ ಪರ್ಸೆಂಟ್ ನೋಡಿ, ಇದೆಲ್ಲ ಇಲ್ಲಿ ಇಲ್ಲ, ಅವ್ರಿಗೆ ಚೆನ್ನಾಗಿ ಕ್ವಶನ್ ಮಾಡ್ಕೊಟ್ಟಿದ್ದಾರೆ ಸರ್.
ಹಾಂ
ಇದು ಇಲ್ದಿರೋರು ಬರೀ ಇಷ್ಟರಲ್ಲೇ ನಡೀತಾರೆ ಸರ್, ಎಷ್ಟೋ ಜನ ಇದ್ದಾರೆ.
ಹಾ, ಅಷ್ಟರಲ್ಲೇ ಒತ್ತುತ್ತಾರೆ.
ಈ ಕಾಲು ತೆಗೆಸ್ಕೊಳ್ಳೋ ಬದಲು ಅದೆಷ್ಟೋ ಬೆಟ್ರು ಆಯ್ತಾ. ಈ ಕಾಲು ತೆಗೆಸ್ಕೊಂಡು ಮರ್ಕಾಲ್ ಹಾಕೊಂಡು ನಡೆಯೋದು ತುಂಬಾ ಕಷ್ಟ. ಅದಕ್ಕಿಂತ ಇದರಲ್ಲೇ ನಾನು ಹೇಳ್ತಿರೋದು ಏನಂದ್ರೆ, ಇದಕ್ಕೆ ಇದಕ್ಕೆ ಒಂದು ಸ್ಟಿಕ್ ಸಪೋರ್ಟ್, ಹಾಂ,
ಇದೆಯಲ್ಲ
ಬಲಗಡೆ ಕಾಲ್ ಥರ ಒಂದು
ಆ ಥರ ಸ್ಟಿಕ್ ಸಪೋರ್ಟು ಅಥವಾ ನಾರ್ಮಲ್ ಸ್ಟಿಕ್ ಸಪೋರ್ಟ್ ಇದ್ರೆ that is ಬೆಟರ್.
ಜೀವನ ಅಣ್ಣ, ಜೀವನ ಸಾಯ ಗಂಟೆ ಆಶ್ರಮದಲ್ಲಿ
ಹಾಂ
ಅಷ್ಟೇ.
ಇರೋಕ್ಕಾಗುತ್ತಾ?
ಹಾಂ
ಅಲ್ಲ, ಏನಾದ್ರೂ ಕೆಲಸ ಮಾಡಿ.
ಮೊನ್ನೆಯಿಂದ ಹಿಡ್ಕೊಂಡು ಅವ್ನು ಮದುವೆ ಮಾಡು ಅಂತ
ಏ ಅಬ್ಬ, ಈ ಸ್ಟಿಕ್ ಹಿಡ್ಕೊಂಡು ಅಲ್ಲ, ಸ್ಟಿಕ್ ಹಿಡ್ಕೊಂಡು ಎಷ್ಟು ಜನ ಜೀವನ ಮಾಡಿಲ್ಲ.
ಅಲ್ಲಲ್ಲ, ಎಷ್ಟ್ ಜನ ಕೆಲಸ ಮಾಡಲ್ಲ ಹೇಳು?
ಹಾ
ಸಾರ್ ಎಲ್ಲ ಬಿಟ್ಟಿದೀವಿ, ಅವರೇ ಮಾಡ್ದೆ
ಸರ್, ಎರಡು ಕೈ ಇಲ್ಲ, ಒಂದ್ ಕಾಲಿಲ್ಲ ಸರ್.
ಸರ್, ಮಾಡ್ತಾರೆ ಕೆಲಸಗಳು, ಯಾಕೆ ಮಾಡಲ್ಲ?
ಹಿಂಗೆ ಕಾಲ್ ಹಿಂಗ್ ಇಟ್ಕೊಂಡು ಆಯ್ತಾ, ಇಲ್ಲಿಗೆ ಒಂದು ಕಂಕುಳಿಗೆ ಹಿಂಗ್ ಸಿಕ್ಕಾಕ್ಸ್ಕೊಂಡು ಹೋಗ್ತಾನೆ ಅವ್ನ ಫ್ರೆಂಡ್ ಹಿಂದಗಡೆ. ಇದು ಇದ್ರಲ್ಲಿ ನೀವು ನೋಡಿರ್ಬೇಕು, ಹೆಗಲ್ ಮೇಲೆ ಅವ್ನ ಫ್ರೆಂಡ್ ಎತ್ತಾಕ್ತಾನೆ. ಇವನು ಒಂದೊಂದೇ ಕೈಯಲ್ಲಿ ಹಿಂಗ್ ಕುಂಟ್ಕೊಂಡು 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 ಆ ಮೂಟೆನ ಎತ್ತಾಕ್ಬಿಟ್ಟು ಬರ್ತಾನೆ.
ಇದಾರೆ ಸರ್. ಇಲ್ಲಿ ಇವನು ಊಟ ಏನು ಸುಮ್ಮನೆ ಮಾಡಲ್ಲ, ಸುಳ್ಳು ಹೇಳೋದಲ್ಲ,
ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಕೆಜಿ ಐವತ್ತು ಕೆಜಿ ಮೂಟೆಗಳು.
ಹ್ಮ್ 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 ಹ್ಮ್
ವಾಚ್ಮನ್ ಕೆಲಸ ಮಾಡ್ತಾನೆ. ಬೆಳಗಿನ ಸಂಜೆ ಗಂಟೆ ಅಲ್ಲಿ ಗೇಟ್ ಹತ್ರ ಕೂತಿರ್ತಾನೆ, ಬರೋರು ಹೋಗೋರು ಇಲ್ಲಿಂದ ಹೊರಗಡೆ ಯಾರನ್ನೂ ಹೋಗ್ದಂಗೆ ನೋಡ್ಕೊಳ್ತಾನೆ, ಅದೆಲ್ಲ ಮಾಡ್ತಾನೆ ಅದೆಲ್ಲ. ಬಟ್ ನಾನೇನಂದ್ರೆ ಇವ್ನು ಅಟ್ಲೀಸ್ಟ್ ಚೆನ್ನಾಗಿ ಇದಾನಲ್ಲ ಪಾಪ, ಒಂದು ಕಾಲೊಂದು ಸರಿ ಹೋಗೋಕೆ ಏನಾರು ಆಪ್ಷನ್ ಇದ್ರೆ ಮಾಡಿಸ್ಬಿಡೋಣ ಅನ್ನೋದು ನನ್ನ ಯೋಚನೆ ಅಷ್ಟೇ.
ಇನ್ ಇದಕ್ಕೇನು ಸರ್ಜರಿ ಮಾಡಿಸಿದ್ರೆ ವೇಸ್ಟ್, ಅದು ಪ್ರಯೋಜನಕ್ಕಂತೂ ಬರಲ್ಲ, ಇನ್ನೂ ನೋವು ಜಾಸ್ತಿ ಆಯ್ತಾ. ಇನ್ನೆಲ್ಲೂ ನಾನು ಎಲ್ಲೂ ಆಪ್ಷನ್ನೇ ಕೊಟ್ಟಿಲ್ಲ,
ಇಲ್ಲ ಒಂದಿದ್ರೆ ಪ್ಲಾಸ್ಟಿಕ್ ಕಾಲು, ಇಲ್ಲಾಂದ್ರೆ ಸ್ಟಿಕ್, ಎರಡೇ.
ಸ್ಟಿಕ್ ಅಷ್ಟೇ.
ಅಲ್ಲ, ಪ್ಲಾಸ್ಟಿಕ್ ಹಾಲು ಆಗಲ್ಲ ನಡೆದಾಡಕಂದ್ರೆ ಸ್ಟಿಕ್ is better.
ಆಗಲ್ಲ ಅಂದ್ರೆ Full ಇದು ಆಡ್ಬೇಕಾಗ್ತದೆ ಕ್ಲೌ.
ಇಲ್ಲಿ ಇಲ್ಲಿಗೆ ಹೋಗುತ್ತೆ, ಇಲ್ಲಿಗೆ,
ತೆಗಿಬೇಕು.
ಅಲ್ಲಿಗೆ ಹೋಗುತ್ತೆ,
ಅಲ್ಲಿ ತೆಗೆದ್ರೆ.
ಇಲ್ಲಿಗಲ್ಲ, ಇಲ್ಲಿಗೆ,
ನಿನ್ ಕಾಲ್ ತಗೊಂಡೋಗಿ
ಇಲ್ಲಿಗೆ ತೆಗಿಯಲ್ಲ, ಆಂಕಲ್ ತೆಗಿಯಕ್ ಬರಲ್ಲ.
ಇಲ್ಲಿಗೆ ಹಂಗ ಇಲ್ಲಿಗೆ ತಗ ಬರಲ್ಲ, ಕಾಲ್ ಬರಲ್ಲ.
ಈಗ ನಿನಗೆ ಕಾಲಿದೆ, ಅದು ಮಾಡ್ಸಿದ್ರೆ ಕಾಲಿರಲ್ಲ ನಿನ್ಗೆ ಅವಾಗ. ಅರ್ಥ ಆಯ್ತಾ?
ನಿನ್ ಅಂದ್ರೆ ನೀನೇನ್ ಅನ್ಕೊಂಡಿದ್ದೀನಿ?
ಹ್ಮ್
ಅಣ್ಣಂಗೆ ಹೇಳ್ಬಿಡಿ, ಅದೇನು ಅವ್ರು ಹೆಂಗೆ.
ನಮಸ್ಕಾರ, ಚೆನ್ನಾಗಿದ್ದೀವಿ.
ಎಲ್ರು ಚೆನ್ನಾಗಿದ್ದೀರಾ? ಮೊದಲನೇದಾಗಿ ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ದೀಪಕ್ ಆರಾಧ್ಯ ಸರ್ ಅವರು ಡಾಕ್ಟರ್ ಬಂದಿದ್ದಾರೆ. ಸೊ ದಯವಿಟ್ಟು ಮೊದಲನೇದಾಗಿ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಅವ್ರಿಗೆ. ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ. ಯಾಕೆ ಅಂತ ಹೇಳಿದ್ರೆ ಅವರ ಒಂದು ಜನ್ಮದಿನ ಇವತ್ತು, ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಒಂದು ನಿಜವಾಗ್ಲೂ ದೇವರು ಮೆಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿರ್ತಕ್ಕಂತ ಸುಮಾರು ಜನ ಗ್ಯಾಂಗ್ರೀನ್ ಪೇಷಂಟ್ಗಳಿಗೆ ಗ್ಯಾಂಗ್ರೀನ್ ಪೇಷಂಟ್ಗಳಿಗೆ ಸೊ ಎಲ್ಲರಿಗೂ ಕೂಡ ಟ್ರೀಟ್ಮೆಂಟ್ ಕೊಡೋದ್ರ ಮುಖಾಂತರ ಅವರ ಒಂದು ಹುಟ್ಟುಹಬ್ಬವನ್ನ ಸರಳ ರೀತಿಯಲ್ಲಿ ಆಚರಣೆ ಮಾಡ್ಕೊಂಡಿದ್ದಾರೆ. ಸರ್, ಭಗವಂತ ಒಳ್ಳೇದ್ ಮಾಡ್ಲಿ ನಿಮ್ಗೆ. ಜನ್ಮದಿನದ ಹಾರ್ದಿಕ ಶುಭಾಶಯಗಳು, ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಒಳ್ಳೇದಾಗ್ಲಿ. ಇದೇ ರೀತಿ ನಿಮ್ಮ ಸೇವೆ ಮುಂದುವರಿಯಲಿ. ಎಲ್ಲಾ ಬಡಬಗ್ಗರಿಗೆ ನಿಮ್ಮ ಕೈಲಾದಷ್ಟು ಸಹಕಾರ ಪ್ರತಿ ವರ್ಷ ಪ್ರತಿ ತಿಂಗಳು ಸಿಗ್ಲಿ. ಸೊ ಬನ್ನಿನ ನಮ್ಮ ಒಂದು ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ? ಇಲ್ಲಿ ನೋಡಿದಂತ ನೈಜ ಘಟನೆ ಸೊ ಸಮಾಜಕ್ಕೆ ಅರ್ಥ ಆಗ್ಬೇಕು ಅಂದ್ರೆ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಾ?
ಮೊದಲನೇದಾಗಿ <clears throat> ನಾನು ಎಷ್ಟೋ ಆಶ್ರಮಕ್ಕೆ ಹೋಗಿದ್ದೀನಿ, ಈ ಅನಾಥಾಶ್ರಮಗಳು, ಮಕ್ಕಳಾಶ್ರಮ, ವೃದ್ಧರಾಶ್ರಮ ಎಲ್ಲದಕ್ಕೂ ಹೋಗಿದ್ದೀನಿ. ಬಟ್ ಈ ಒಂದು ಆಶ್ರಮಕ್ಕೆ ಬಂದಾಗ ನಂಗೆ ಒಂಥರ ಬೇರೆ ಪ್ರಪಂಚ ಕಾಣಿಸ್ತು. ಅಂತಂದ್ರೆ ಇಲ್ಲಿರುವಂತಹ ಜನನ ಮೇಂಟೈನ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅದು ನೂರೈವತ್ತು ಬೇರೆ ಬೇರೆ ದೇಶದಿಂದ, ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ಒಂದು ಸ್ಥಳದಿಂದ ಬಂದಿರುವಂತಹ ಬೇರೆ ಬೇರೆ ಭಾಷೆಯ ಒಂದು ಜನನ ಮೇಂಟೈನ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಸೊ ಅಂತಹ ಒಂದು ದೊಡ್ಡ ಸಾಧನೆ ಇವತ್ತು ನಮ್ಮ ಯೋಗೇಶ್ ಅವ್ರು ಮಾಡ್ತಾ ಇದ್ದಾರೆ. ಮತ್ತೆ ನಾನ್ ನೋಡಿದ್ದು ಇವ್ರಿಗೆ ಬೇರೆ ಊಟ, ಅವ್ರಿಗೆ ಬೇರೆ ಊಟ, ಇವ್ರಿಗೆ ಬೇರೆ ಊಟ ಅಂತ ಏನೂ ಇಲ್ಲ. ಇವರೆಲ್ಲ ತಿಂತಿರೋ ಊಟನೇ ಇವರು ಊಟ ಮಾಡ್ತಾ ಇರೋದು.
ನಾವು ಊಟ ಮಾಡ್ತೀವಿ.
ಸೊ ಇವ್ರಿಗೆ ಬೇರೆ ಊಟ ಅಂತ ಇಲ್ಲ, ನಿಮ್ಗೆ ಬೇರೆ ಊಟ ಅಂತ ಭೇದ ಭಾವ ಮಾಡ್ದಿರಾ ಎಲ್ಲಾರನ್ನೂ ಒಂದು ಸಮ ತಕ್ಕಡಿಯಲ್ಲಿಟ್ಟು ಒಂದು ಒಳ್ಳೆ ಉದ್ದೇಶಕ್ಕಾಗಿ ಒಂದು ಕಾರ್ಯ ಮಾಡ್ತಿದ್ದಾರೆ. ಸೊ ನಾವೆಲ್ಲ ಇವ್ರ ಮುಂದೆ ಒಂಥರ ಚಿಕ್ಕವರು, ಅಂದ್ರೆ ಇವರ ಒಂದ ಸಮಾಜ ಸೇವೆ, ಇವ್ರೊಂದ್ ಮಾಡ್ತಿರೋ ಸೇವೆ ಮುಂದೆ ನಮ್ದು ಯಾವ್ದು ಸೇವೆನೇ ಅಲ್ಲ. ಇದೊಂದು ದೊಡ್ಡ ಕೆಲಸ. ನಾವ್ ಈ ತರ ಸಾಧನೆ ಮಾಡ್ಬೇಕಂತ ಅಂದ್ರೆ ನಾವು ಈ ಜನ್ಮದಲ್ಲಂತೂ ಸಾಧ್ಯ ಇಲ್ಲ. ಆದ್ರೆ ಇವ್ರು ಇಂತಹ ಸಾಧನೆ ಮಾಡ್ತಿರೋದು ತುಂಬಾ ಗೌರವ ಮತ್ತೆ ಈ ಒಂದು ನಮ್ಮ ಕರ್ನಾಟಕ ಜನತೆಗೆ ಒಂದು ಒಳ್ಳೆ ಆ, ಕೊಡುಗೆ ಅಂತಾನೆ ಹೇಳ್ಬೋದು. ಆ, ಮತ್ತೆ ಎಲ್ಲರೂ ಅಷ್ಟೇ ನಿಮ್ಮ ಒಂದು ಆ, ಸಹಕಾರ ಇವ್ರಿಗೆ ಕೊಡಿ. ದಯವಿಟ್ಟು ಹಠ ಮಾಡಬೇಡಿ, ಕರೆಕ್ಟಾಗಿ ಊಟ ಮಾಡಿ. ಸ್ವೀಟ್ಸ್ ತಿನ್ಬೇಕು ಅಂತ ಎಷ್ಟೋ ಜನ ಹಠ ಮಾಡ್ತಿದ್ದೀರಾ, ಅದನ್ನೆಲ್ಲ ಹಠ ಮಾಡಬೇಡಿ. ನಿಮ್ಮ ಒಂದು ಆರೋಗ್ಯ ನೀವು ಕಾಪಾಡ್ಕೋಬೇಕು. ಇವರು ಇವ್ರ ಕೈ ಮೀರಿ, ಇವರೊಂದು ಶಕ್ತಿ ಮೀರಿ ನಿಮ್ಮನ್ನೆಲ್ಲ ನೋಡ್ಕೋತಿದ್ದಾರೆ. ಬರೀ ಇಲ್ಲಿ ಆ, ಯಾರೋ ಬಂದು ಫ್ರೀಯಾಗಿ ಮಾಡಿ ಹೋಗ್ತಾ ಇದ್ದಾರೆ, ಅದು ತುಂಬಾ ಕಮ್ಮಿ. ಇವ್ರು ಇವ್ರ ಕೈಯಿಂದ ಖರ್ಚು ಮಾಡ್ತಿರುವಂತಹ ಒಂದು ಹಣದ ಒಂದು ಬುತ್ತಿಯೇ ಜಾಸ್ತಿ ಇದೆ, ಆಯ್ತಾ? ಅದು ನಮ್ಗೆ ನಿಮ್ಗೆಲ್ಲರಿಗೂ ಗೊತ್ತಿಲ್ಲ, ಅದು ಅವ್ರಿಗೆ ಮಾತ್ರ ಗೊತ್ತು. ಆ, ದಯವಿಟ್ಟು ನಿಮ್ಮ ಆರೋಗ್ಯ ನಿಮ್ಮ ಆ, ಸುಧಾರಣೆ ಮಾಡೋದಕ್ಕೆ ಇವ್ರು ಎಷ್ಟೋ ಒಂದು ಪ್ರಯತ್ನ ಮಾಡ್ತಾ ಬರ್ತಿದ್ದಾರೆ, ನಮ್ಗೆ ಅದು ಕಣ್ಣಿಂದ ಕಾಣಿಸ್ತಾ ಇದೆ. ಸೊ ಗ್ಯಾಂಗ್ರೀನ್ ಅನ್ನೋ ಪೇಷಂಟ್ಸು ಇಂತಹ ಒಂದು ಜನರನ್ನ ಇವರು ಇಷ್ಟು ವರ್ಷಗಳು ಕಾಪಾಡ್ಕೊಂಡ್ ಬಂದಿರೋದು ತುಂಬಾ ಗ್ರೇಟ್. ಸೊ ನಿಮ್ ಸಂಸ್ಥೆಗೆ ಒಳ್ಳೇದಾಗ್ಲಿ ಸರ್.
Thank you sir.
ನಾನು ನನ್ನ ಒಂದು ಜೀವನ ಇರೋವರೆಗೂ ನಿಮ್ಮ ಸಂಸ್ಥೆಗೆ ಆ, ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ತೀನಿ.
ಖಂಡಿತ ಸರ್. ನನ್ಗೆ ಏನಿಲ್ಲ ಸರ್, ಯಾವಾಗಾದ್ರೂ ನೀವು ಫ್ರೀ ಆಗಿರೋ ಟೈಮಲ್ಲಿ ವೀಕ್ಲಿನೋ ಮಂತ್ಲಿನೋ ಒನ್ ಟೈಮ್ ವಿಸಿಟ್ ಮಾಡಿ ನಮ್ಗೊಂದು ಸಹಕಾರ ಕೊಟ್ರೆ ನಮ್ಗೆ ಅದೇ ದೊಡ್ಡದು ಸರ್, ಬೇರೆ ಏನಿಲ್ಲ. ನಮ್ಗೆ ಯಾವ್ದು ಎಕ್ಸ್ಪೆಕ್ಟೇಷನ್ ಇಲ್ಲ. ಇವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ. Thank you sir, thank you so much. Thank you ಎಲ್ರಿಗೂ. ಮುಖ್ಯವಾಗಿ ಅಮ್ರು ಅಣ್ಣವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸೊ ಇವರನ್ನ ಇವತ್ತಿಲ್ಲಿ ಕರ್ಕೊಂಡು ಬಂದು ಒಂದು ಅರ್ಥಪೂರ್ಣವಾದಂತ ಜನ್ಮದಿನವನ್ನ ಆಚರಣೆ ಮಾಡಿಸಿದ್ದಾರೆ. ತುಂಬಾ ಖುಷಿ ಆಯ್ತು sir. Thank you so much. ಒಳ್ಳೇದಾಗ್ಲಿ ನಿಮ್ಗೆ.
ಆಯ್ತಾ? ಹಾಗಂತ ಎಲ್ಲರೂ ದಿನಾಗ್ಲೂ ಪೇನ್ ಕಿಲ್ಲರ್ಸ್ ನ ತಗೋಬೇಡಿ, ಆಯ್ತಾ? ಪೇನ್ ಕಿಲ್ಲರ್ಸ್ ಇಂದ ಎಷ್ಟೋ ಬಾರಿ ಕಿಡ್ನಿ ಸಮಸ್ಯೆಗಳು ಹೆಚ್ಚಾಗ್ತವೆ, ಆಯ್ತಾ? ಶುಗರ್ ಇರೋರಿಗಂತೂ ಕಿಡ್ನಿ, ದಯವಿಟ್ಟು ಕೇಳಿಸ್ಕೊಳ್ಳಿ, ಕಿಡ್ನಿ ಶುಗರ್ ಇರೋರು, ಆಯ್ತಾ, ಇಲ್ದಿರೋರು ಅಷ್ಟೇ ಕಿಡ್ನಿಗೆ ಬಹಳ ಸಮಸ್ಯೆ ಆಗುತ್ತೆ. ಹಾಗೆ ನಾನು ಹೇಳ್ದೆ, ಎಷ್ಟೋ ಜನ ಸಿಹಿ ಬೇಕು ಅಂತ ಹಠ ಮಾಡ್ತಿದ್ದೀರಾ, ದಯವಿಟ್ಟು ತಗೋಬೇಡಿ, ಅರ್ಥ ಆಯ್ತಾ? ಎರಡನೇದು, ನಿಮಗೆ ಈ ಪೇನ್ ಕಿಲ್ಲರ್ಸ್ ಅಂದ್ರೆ ಎಲ್ಲರಿಗೂ ನೋವು ಇದ್ದೇ ಇರುತ್ತೆ. ದಯವಿಟ್ಟು ಈ ಪೇನ್ ಕಿಲ್ಲರ್ಸ್ ಅನ್ನೋದನ್ನ ತಗೋಬೇಡಿ. ಅದು ನಿಮ್ಗೆ ಇವತ್ತು ನಿಮ್ಮ ಒಂದು ಪೇನ್ ನ ಕಿಲ್ ಮಾಡ್ಬೋದು, ಅಂದ್ರೆ ಸಾಯಿಸ್ಬೋದು, ಆದ್ರೆ ನಾಳೆ ನಿಮ್ ಜೀವನನೇ ಸಾಯಿಸ್ಬಿಡುತ್ತೆ. ಸೊ ಅಂತ ಪೇನ್ ಕಿಲ್ಲರ್ಸ್ ನ ದಯವಿಟ್ಟು ಜಾಸ್ತಿ ತಗೊಳಕ್ ಹೋಗ್ಬೇಡಿ, ಅರ್ಥ ಆಯ್ತಾ? ಎಲ್ಲರೂ ಹೇಳಿ, ಅರ್ಥ ಆಯ್ತಾ?
ಅರ್ಥ ಆಯ್ತು, ಅರ್ಥ ಆಯ್ತು.
ಒಳ್ಳೇದು. ಹಾ.